Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಂಘರ್ಷಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾಕಷ್ಟು ಹಗ್ಗ ಜಗ್ಗಾಟ ಕೂಡ ನಡೀತು. ಇನ್ನು ಇವತ್ತಿನ ಪ್ರಮುಖ ಸ್ಟೋರಿ ಯಾವುದು ಅಂತ ನೋಡೋದಾದ್ರೆ, ಕನ್ನಡಪ್ರಭ ಪತ್ರಿಕೆಯಲ್ಲಿ ಗಣರಾಜ್ಯದ ದಿನವೂ ಸರ್ಕಾರ ವರ್ಸಸ್ ಗವರ್ನರ್ ಅವರ ವಿರುದ್ಧ ನಿರಂತರ ಘರ್ಷಣೆ ಏನಾದರೂ ನಡೆಯುತ್ತಾ ಅನ್ನುವಂತಹ ಒಂದು ಸ್ಟೋರಿ ಪ್ರಕಟ ಆಗಿದೆ. ಹೀಗಾಗಿ ಇದು ಭಾರಿ ಕುತೂಹಲ ಕೂಡ ಮೂಡಿಸ್ತಾ ಇದೆ. ರಾಜ್ಯದ ಭಾಷಣವನ್ನ ಓದ್ತಾರಾ ಗೆಹ್ಲೋಟ್ ಅವರು, ತಿದ್ದುಪಡಿಗಳಿಗೆ ಸಲಹೆ ನೀಡಬಹುದಾ ಅನ್ನುವಂತಹ ಪ್ರಶ್ನೆ ಎದುರಾಗ್ತಾ ಇದೆ. ವಿಧಾನಮಂಡಲದ ಜಂಟಿ ಅಧಿವೇಶನದ ರಾಜ್ಯಪಾಲರ ಭಾಷಣ ವಿವಾದ ನಡ ಆದಂತಹ ಬೆನ್ನಲ್ಲೇ ಗಣರಾಜ್ಯೋತ್ಸವದ ಭಾಷಣದಲ್ಲೂ ಕೂಡ ಇಂತಹದ್ದೇ ಪರಿಸ್ಥಿತಿ ನಿರ್ಮಾಣ ಆಗಬಹುದಾ ಅನ್ನೋ ಕುತೂಹಲ ಕೂಡ ಈಗ ನಿರ್ಮಾಣ ಆಗ್ತಾ ಇದೆ. ನಿಯಮದ ಅನುಸಾರ ಗಣರಾಜ್ಯೋತ್ಸವ ಸಂಬರ ಸಮಾರಂಭಕ್ಕೂ ರಾಜ್ಯ ಸರ್ಕಾರವೇ ರಾಜ್ಯಪಾಲರಿಗೆ ಭಾಷಣವನ್ನ ಸಿದ್ಧಪಡಿಸಿಕೊಡುತ್ತೆ. ಅಂದ್ರೆ ಯಾವ ರೀತಿಯಾಗಿ ಈ ಹಿಂದೆ ಅಧಿವೇಶನದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಭಾಷಣವನ್ನು ಸಿದ್ಧಪಡಿಸಿಕೊಟ್ಟಿತ್ತು, ಅದೇ ರೀತಿಯಾಗಿ ಈಗಲೂ ಕೂಡ ಅಂದ್ರೆ ಗಣರಾಜ್ಯದ ದಿನ ಏನಿರುತ್ತೆ ಅವತ್ತು ಕೂಡ ರಾಜ್ಯಪಾಲರಿಗೆ ರಾಜ್ಯ ಸರ್ಕಾರವೇ ಭಾಷಣವನ್ನು ಬರೆದು ಕೊಡುತ್ತೆ. ಹೀಗಾಗಿ ಈ ಭಾಷಣವನ್ನು ಕೂಡ ಗವರ್ನರ್ ಅವರು ಓದುತ್ತಾರಾ ಇಲ್ವಾ ಅನ್ನುವಂತಹ ಒಂದು ಪ್ರಶ್ನೆ ಈಗ ಎದುರಾಗ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ನಾವು ನೋಡೋದಾದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಸಾಕಷ್ಟು ಹಗ್ಗ ಜಗ್ಗಾಟಕ್ಕೆ ಕಾರಣ ಆಯಿತು, ತೀವ್ರವಾಗಿ ಚರ್ಚೆಗೂ ಕೂಡ ಕಾರಣ ಆಯಿತು. ಇನ್ನು ಕಾಂಗ್ರೆಸ್ಸು ಇಡೀ ರಾಜ್ಯಾದ್ಯಂತ ಪ್ರತಿಭಟನೆಗೂ ಕೂಡ ಮುಂದಾಯಿತು. ಇನ್ನು ಕಾಂಗ್ರೆಸ್ನ ನಾಯಕರೆಲ್ಲರೂ ಕೂಡ ನಿನ್ನೆ ಗವರ್ನರ್ ಅವರ ವಿರುದ್ಧ ಕಿಡಿಕಾರದ್ರು. ಒಬ್ಬರಾದ ಮೇಲೆ ಒಬ್ಬರು ಆಕ್ರೋಶವನ್ನ ಹೊರಹಾಕಿದ್ರು. ಮತ್ತೊಂದೆಡೆ ಬಿಜೆಪಿ ನಾಯಕರು ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ರಾಜ್ಯ ಸರ್ಕಾರಕ್ಕೆ ಅಧಿಕಾರದ ಮದ ಏರಿದೆ ಅಂತ ಛಲವಾದಿ ನಾರಾಯಣಸ್ವಾಮಿ ಅವರು ಆಕ್ರೋಶ ಹೊರಹಾಕಿದ್ರು. ಜೊತೆಗೆ ಬಿಜೆಪಿಯ ರಾಜ್ಯಾಧ್ಯಕ್ಷರು ಕೂಡ ಆಕ್ರೋಶ ಹೊರಹಾಕಿದ್ರು. ಯಾರ್ಯಾರು ಗವರ್ನರ್ ಅವರ ಜೊತೆಗೆ ಕೆಟ್ಟದಾಗಿ ವರ್ತನೆ ಮಾಡಿದ್ದಾರೆ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಕ್ರಮ ಕೈಗೊಳ್ಳೋದಕ್ಕೂ ಕೂಡ ಆಗ್ರಹ ಮಾಡಿದ್ರು. ಇನ್ನು ಗವರ್ನರ್ ಮೂಲ ಕೇಂದ್ರ ಮೂಲಕವಾಗಿ ಕೇಂದ್ರದಿಂದ ತೊಂದರೆ ಆಗ್ತಾ ಇದೆಯಂತ ರಾಜ್ಯ ಸರ್ಕಾರ ನಿನ್ನೆ ಆಕ್ರೋಶ ಹೊರಹಾಕಿದೆ, ಕಾಂಗ್ರೆಸ್ ಆಕ್ರೋಶ ಹೊರಹಾಕಿದೆ. ಕೇಂದ್ರ ಸರ್ಕಾರ ರಾಜ್ಯಪಾಲರ ಮೂಲಕವಾಗಿ ರಾಜ್ಯಕ್ಕೆ ತೊಂದರೆ ಕೊಡ್ತಾ ಇದೆ, ಬಿಜೆಪಿಯೇತರ ರಾಜ್ಯಗಳಿಗೆ ಕೈಗೊಂಬೆಗಳಂತೆ ಬಳಕೆ ಮಾಡ್ಕೊಳ್ತಾ ಇದೆ ಅಂತ ರಾಜ್ಯ ಸರ್ಕಾರದ ಭಾಷಣ ಮಾಡದಂತೆ ಸೂಚನೆ ನೀಡ್ತಾ ಇದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಅಧಿವೇಶನದ ಗದ್ದಲದ ಬಗ್ಗೆ ರಾಷ್ಟ್ರಪತಿಗೆ ಗವರ್ನರ್ ಅವರು ವರದಿ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಅಧಿವೇಶನದಲ್ಲಿ ಏನೆಲ್ಲ ಗದ್ದಲ ಆಯಿತು, ಇದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರಪತಿಯವರಿಗೆ ಈ ಬಗ್ಗೆ ವರದಿ ಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರವನ್ನ ಟೀಕಿಸುವ ಅಂಶವನ್ನ ಬಿಡೋದಕ್ಕೆ ಒಪ್ಪಲಿಲ್ಲ, ಕಾಂಗ್ರೆಸ್ನ ಶಾಸಕರು ಘೇರಾವ್ಗೆ ಯತ್ನ ಮಾಡಿದ್ರು ಅಂತ ರಾಷ್ಟ್ರಪತಿಯವರಿಗೆ ಈ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ರಾಜ್ಯ ವಿಧಾನಮಂಡಲ ಜಂಟಿ ಅಧಿವೇಶನವನ್ನು ಉದ್ದೇಶಿಸಿ ಗುರುವಾರ ತಾವು ಭಾಷಣ ಮಾಡುವಂತಹ ಮೊದಲು ನಂತರ ನಡೆದಂತಹ ಎಲ್ಲ ಬೆಳವಣಿಗೆಗಳ ಘಟನೆಗಳ ಕುರಿತು ಸವಿವರ ಸವಿವರವಾಗಿರುವಂತಹ ವರದಿಯನ್ನು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋತ್ ಅವರು ರಾಷ್ಟ್ರಪತಿಯವರಿಗೆ ಕಳಿಸಿದ್ದಾರೆ. ಲೋಕಭವನದ ಮೂಲಗಳು ತಿಳಿಸಿದವೆ. ಪ್ರಮುಖವಾಗಿ ಜಂಟಿ ಅಧಿವೇಶನದಲ್ಲಿ ತಾವು ಭಾಷಣ ಮುಗಿಸಿದ ನಂತರ ಆಡಳಿತ ಪಕ್ಷ ಕಾಂಗ್ರೆಸ್ ಸದಸ್ಯರು ತಮ್ಮ ವಿರುದ್ಧ ಘೋಷಣೆಗಳನ್ನು ಕೂಗುವ ಮೂಲಕ ದುರ್ವರ್ತನೆ ತೋರಿದ್ರು ಅಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ರಾಷ್ಟ್ರಪತಿಯವರಿಗೆ ಈಗ ಒಂದು ವರದಿ ಕೊಟ್ಟಿದ್ದಾರೆ. ಇನ್ನು ಮುಂದೆ ಈಗ ಗಣರಾಜ್ಯದ ದಿನವೂ ಕೂಡ ಅದೇ ರೀತಿಯಾಗಿ, ಅಂದರೆ ಯಾವ ರೀತಿ ರಾಜ್ಯಪಾಲರು ಭಾಷಣವನ್ನ ಓದದೆ ಹೊರ ನಡೆದ್ರು ಅದೇ ರೀತಿಯಾದಂತಹ ಪರಿಸ್ಥಿತಿ ಏನಾದರೂ ಎದುರಾಗತ್ತಾ ಅನ್ನುವಂತಹ ಪ್ರಶ್ನೆ ಒಂದು ಕಡೆ ಆದರೆ, ಕೇಂದ್ರ ಸರ್ಕಾರಕ್ಕೆ ಏನು ವಿರೋಧಿ ನಡೆಯನ್ನ ಇಲ್ಲಿ ರಾಜ್ಯ ಸರ್ಕಾರ ಅನುಸರಿಸ್ತಾ ಇತ್ತು. ಯಾಕಂದ್ರೆ ಈಗ ಪ್ರತಿಯೊಂದು ರಾಜಕಾರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡಿದಾಗ ಬೇರೆ ಬೇರೆ ಸರ್ಕಾರಗಳು ಇದ್ದಾಗ ವಿಪಕ್ಷಗಳು ಸಹಜವಾಗಿ ಟೀಕೆ ಮಾಡೇ ಮಾಡತ್ವೆ. ಆದರೆ ರಾಜ್ಯಪಾಲರು ಸಂವಿ ಸಂವಿಧಾನಾತ್ಮಕವಾಗಿ ಅವರು ಓದಬೇಕಾಗಿತ್ತು, ಆದರೆ ಓದದೆ ಅಲ್ಲಿಂದ ಹೊರಗಡೆ ನಡೆದ್ರು ಅಂತ ಒಂದು ಕಡೆ ಕಾಂಗ್ರೆಸ್ನ ವಾದ, ಮತ್ತೊಂದು ಕಡೆ ಅವರನ್ನ ಘೇರಾವ್ ಹಾಕೋದಕ್ಕೆ ಯತ್ನ ಮಾಡಿದ್ರು ಅಂತ ಬಿಜೆಪಿ ಮತ್ತೊಂದು ಕಡೆ ಪ್ರತಿವಾದವನ್ನ ಮಾಡ್ತಾ ಇದೆ. ಇದು ಮತ್ತೆ ಯಾವ ರೀತಿಯಾದಂತಹ ಒಂದು ತಿರುವು ಪಡೆದುಕೊಳ್ಳುತ್ತೆ, ಜೊತೆಗೆ ಯಾವ ರೀತಿಯಾಗಿ ಈ ಬಗ್ಗೆ ಮತ್ತಷ್ಟು ಸದ್ದುಗದ್ದಲಕ್ಕೆ ಕಾರಣ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಇನ್ನು ಅಧಿವೇಶನಕ್ಕೆ ಗೈರಾಗುವಂತಹ ಸಚಿವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ಅವರು ಗರಂ ಆಗಿದ್ದಾರೆ. ಬೇರೆ ಕಾರ್ಯಕ್ರಮಕ್ಕೆ ಹೋಗದಂತೆ ಸಿಎಂ ಸಿದ್ದರಾಮಯ್ಯ ಅವರು ಶಾಸಕರಿಗೆ ಸಚಿವರಿಗೆ ಸೂಚನೆ ಕೊಟ್ಟಿದ್ದಾರೆ. ಬೇರೆ ಯಾವುದೇ ಕಾರ್ಯಕ್ರಮಕ್ಕೆ ಹೋಗದಂತೆ ಸೂಚನೆ ಕೊಟ್ಟರು ಅಧಿವೇಶನಕ್ಕೆ ಹಾಜರಾತಿ ಕಡ್ಡಾಯ ಪತ್ರವನ್ನ ನೀಡಲೇಬೇಕು ಅಂತ ಹೇಳಿದ್ದಾರೆ. ವಿಧಾನಮಂಡಲ ಅಧಿವೇಶನದಲ್ಲಿ ಪಾಲ್ಗೊಳ್ಳದಂತಹ ಸಚಿವರ ವಿರುದ್ಧ ಸಿಎಂ ಸಿದ್ದರಾಮಯ್ಯ ಅವರು ಅಸಮಾಧಾನ ಹೊರಹಾಕಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿವೇಶನದ ಸಂದರ್ಭದಲ್ಲಿ ಯಾವುದೇ ಕಾರ್ಯಕ್ರಮವನ್ನು ಆಯೋಜನೆ ಮಾಡದೆ ಸದನದಲ್ಲಿ ಹಾಜರಿರಬೇಕು. ಇನ್ನು ವಿಧಾನಮಂಡಲ ಅಧಿವೇಶನದ ಸಂದರ್ಭದಲ್ಲಿ ಗೈರಾಗುವಂತಹ ಸಚಿವರು ಅವರ ಬಗ್ಗೆ ವಿರೋಧ ಪಕ್ಷದ ನಾಯಕರು ಆಕ್ಷೇಪಗಳನ್ನು ವ್ಯಕ್ತಪಡಿಸಿದ್ರು. ಇದನ್ನು ಗಂಭೀರವಾಗಿ ಪರಿಗಣಿಸಿರುವಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿವೇಶನಕ್ಕೆ ಕಡ್ಡಾಯವಾಗಿ ಹಾಜರಾಗಬೇಕು, ಎಲ್ಲ ಸಚಿವರಿಗೂ ಪತ್ರ ಕೂಡ ಬರೆದಿದ್ದಾರೆ. ಹೀಗಾಗಿ ಸಚಿವರು ಈಗಲಾದರೂ ಹಾಜರಾಗ್ತಾರ, ಅಧಿವೇಶನದಲ್ಲಿ ಭಾಗಿಯಾಗಿ ಯಾವ ಪ್ರಶ್ನೆಗಳನ್ನು ಕೇಳ್ತಾರೆ ವಿಪಕ್ಷದ ನಾಯಕರು, ಅದಕ್ಕೆ ಎಲ್ಲ ದಾಖಲೆಗಳ ಸಮೇತವಾಗಿ ಉತ್ತರ ಕೊಡೋದಕ್ಕೆ ಮುಂದಾಗ್ತಾರಾ ಅನ್ನುವಂಥದ್ದನ್ನು ಕೂಡ ನಾವು ನೋಡಬೇಕಾಗತ್ತೆ. ಯಾಕಂದ್ರೆ ಸಿ ಎಂ ಸಿದ್ದರಾಮಯ್ಯ ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇಸತ್ತು ಹೋಗಿದ್ರು. ಶಾಸಕರಿಗೆ ಸಚಿವರಿಗೆ ಭಾಗಿಯಾಗುವಂತೆ ಹೇಳಿದ್ರು, ಅದರ ಜೊತೆಗೆ ಸಚಿವರಿಗೆ ಖುದ್ದು ತಾವೇ ಪತ್ರ ಕೂಡ ಬರೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗಾಗಿ ಸಚಿವರು ಇನ್ನಾದರೂ ಹಾಜರಾಗ್ತಾರ ಅನ್ನುವಂಥದ್ದನ್ನ ಕಾದು ನೋಡಬೇಕಾಗತ್ತೆ.